ಸುಪ್ರಸಿದ್ಧ ಪುಣ್ಯಕ್ಷೇತ್ರ ಶ್ರೀ ಗುಡ್ಡಾಪುರ ದಾನಮ್ಮದೇವಿಯ ದೇವಸ್ಥಾನದ ಗರ್ಭಗುಡಿಯು ಹಳೆ ಕರಿಕಲ್ಲಿನ ಶೈಲಿಯಲ್ಲಿ ಕೆತ್ತನೆ ಮಾಡಲಾಗಿದೆ. ಇನ್ನು ಗುಡ್ಡಾಪುರ ದಾನಮ್ಮದೇವಿ ದರ್ಶನಕ್ಕೆ ದಿನಾಲೂ ಹತ್ತು ಸಾವಿರ ಭಕ್ತರು ಬರುತ್ತಾರೆ. ಭಕ್ತರ ಅನುಕೂಲಕ್ಕಾಗಿ ವಿವಿಧ ಕಾಮಗಾರಿ ಕೈಗೊಂಡು ಇದೀಗ ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ಭವನ ಹತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿದ್ದು, ಅದನ್ನು ಇದೀಗ ಭಕ್ತರಿಗೆ ಅನ್ನ ದಾಸೋಹವಾಗಿ ನಡೆಸುತ್ತಿದ್ದೇವೆ ಎಂದು ದೇವಸ್ಥಾನ ಟ್ರಸ್ಟ್ನ ಉಪಾಧ್ಯಕ್ಷ ಚಂದ್ರಶೇಖರ್ ಗೊಬ್ಬಿ ಹೇಳಿದರು. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದಂಥ ಅವರು, ಸ್ಥಳೀಯ ಶಾಸಕರಾದಂಥ ಗೋಪಿಚಂದ್ ಪಡಳ್ಕರ್ ಮಹಾರಾಷ್ಟ್ರ ಸರ್ಕಾರದಿಂದ ಐದು ಕೋಟಿ ಮಂಜೂರು ಪಡಿಸಿದ್ದು, ಅದರಲ್ಲಿ ದೇವಸ್ಥಾನದ ಕಾಂಪೌಂಡ್, ರಸ್ತೆಗಳ ಜೊತೆಗೆ ವಿಜಯಪುರ ಎನ್ಟಿಪಿಎಸ್ ವತಿಯಿಂದ ಹತ್ತು ಲಕ್ಷ ರೂಪಾಯಿ ಶೌಚಾಲಯಕ್ಕಾಗಿ ಮಂಜೂರಾಗಿದೆ. ಇನ್ನು ಪ್ರತಿ ವರ್ಷದಂತೆ ನವೆಂಬರ್ನಲ್ಲಿ ಕಾರ್ತಿಕ ಮಾಸದಲ್ಲಿ ಶ್ರೀ ದಾನಮ್ಮ ದೇವಿಯ ಜಾತ್ರೆ ನಡೆಯಲಿದ್ದು, ಅಷ್ಟರಲ್ಲಿ ದೇವಸ್ಥಾನದ ಶೇಕಡ ನಲವತ್ತರಿಂದ ಐವತ್ತರಷ್ಟು ಕಾಮಗಾರಿಯ ಕೆಲಸ ಮುಕ್ತಾಯದ ಹಂತದಲ್ಲಿರುತ್ತದೆ ಎಂದು ಅವರು ತಿಳಿಸಿದ್ದಾರೆ. ಇನ್ನು ಟ್ರಸ್ಟ್ನ ಸದಸ್ಯರಾದಂತಹ ಗಜೇಂದ್ರ ಕುಳ್ಳೋಳಿ ಮಾತನಾಡಿ ದೇವಸ್ಥಾನದ ಪ್ರಗತಿಯನ್ನ ಪ್ರಾಸ್ತಾವಿಕವಾಗಿ ಹೇಳಿದರು. ಈ ಸಮಯದಲ್ಲಿ ಮಾಜಿ ಅಧ್ಯಕ್ಷರು ಹಾಗೂ ಟ್ರಸ್ಟಿ ಪ್ರಕಾಶ್ ಗಣಿ, ಟ್ರಸ್ಟಿನ ಸದಸ್ಯರಾದಂತಹ ದಾನಪ್ಪ ಪೂಜಾರಿ, ದೇವಸ್ಥಾನದ ಆಡಳಿತ ಅಧಿಕಾರಿ ರಾಹುಲ್ ಕಲಬುರ್ಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಗುಡ್ಡಾಪುರ್ ಉಪಾಧ್ಯಕ್ಷರು Chandrashekhar Gobbi ಜರ್.
ಹಾಂ ಸರ್. Okay okay sir.
ನಾನು ಕಳೆದ ನಲವತ್ತು ವರ್ಷದಿಂದ ಈ ದೇವಸ್ಥಾನದ ಕಾರ್ಯಕಾರಿಣಿ ಮಂಡಳಿ ಸದಸ್ಯ, ಅಧ್ಯಕ್ಷ, ಉಪಾಧ್ಯಕ್ಷ ಅಂತೇಳಿ ಕೆಲಸ ಮಾಡಿದ್ದೇನೆ. ಈ ಸದ್ಯ ಉಪಾಧ್ಯಕ್ಷ ಅಂತ ಕಾರ್ಯಭಾರ ನನ್ನ ಕಡೆ ಇರ್ತದೆ.
Okay.
ಕಳೆದ ಒಂದು ವರ್ಷಗಳಲ್ಲಿ ನಾವು ಹೊಸ ನಿರ್ದೇಶಕರ ಜೊತೆ ನಮ್ಮ ಅಧ್ಯಕ್ಷರಾದಂಥ ವಿಜಯಗೌಡ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಕೆಲಸ ಮಾಡುತ್ತಾ ಈ ಒಂದು ವರ್ಷದಲ್ಲಿ ನಾವು ಹದಿಮೂರು ಕೋಟಿ ರೂಪಾಯಿ ಡೆವಲಪ್ಮೆಂಟ್ ಕೆಲಸ ಮಾಡಿರ್ತೇವೆ. ಈಗಾಗಲೇ ನಮ್ಮೆಲ್ಲರಿಗೆ ದೇವಸ್ಥಾನದ ಮೂಲ ರಚನೆಯನ್ನು ಹಾಗೆ ಇಟ್ಟು, ದೇವಸ್ಥಾನದ ಮೂಲ ರಚನೆ ಸಂಶೋಧನೆ ಮಾಡಿ ಕರಿಕಲ್ಲಿನಲ್ಲಿ ದೇವಸ್ಥಾನ ಇದ್ದಿತ್ತು, ಅದು ಹಾಗೆ ಇಟ್ಟು ನಾವು ಮುಂದುವರಿಸಿರ್ತೇವೆ. ಭಕ್ತರಿಗೆ ಸೌಕರ್ಯಕ್ಕಾಗಿ ನಾವು ಹೊಸದಾಗಿ ಎಪ್ಪತ್ತು ರೂಮಿನ ಒಂದು ಕಟ್ಟಡ, ಎಪ್ಪತ್ತ ಎರಡು ರೂಮಿನ ಒಂದು ಕಟ್ಟಡ ಮತ್ತು ಸುಲಭ ಶೌಚಾಲಯದ ಒಂದೂರ ನಲವತ್ತು ಸುಲಭ ಶೌಚಾಲಯದ ಒಂದು ಪ್ರಕಲ್ಪ ತೆರೆದುಕೊಂಡಿರುವೆ. ಅವೆಲ್ಲ ಎಸ್ಟಿಮೇಟ್ಗಳು ತಯಾರಾಗಿದ್ದು ಒಂದು ಒಂದು ತಿಂಗಳಿನಲ್ಲಿ ಎಲ್ಲ ಕೆಲಸ ಹೋಗುತ್ತವೆ. ಸದ್ಯ ನಾವು ಕರ್ನಾಟಕ ಶಾಸನದಿಂದ ನಮಗೆ ಕರ್ನಾಟಕ ಭವನದಿಂದ ಹತ್ತು ಕೋಟಿ ರೂಪಾಯಿ ಸಿಕ್ಕಿತ್ತು. ಅಲ್ಲಿ ಕರ್ನಾಟಕ ಭವನ ನಿರ್ಮಾಣ ಆಗಿ ನಾವು ನಮ್ಮ ಟ್ರಸ್ಟ್ ವತಿಯಿಂದ ಅನ್ನದಾಸೋಹವನ್ನು ಶುರು ಮಾಡುತ್ತೇವೆ. ಇವರು ದಿನಾಲು ಹತ್ತು ಸಾವಿರ ಜನ ಪ್ರಸಾದದ ಲಾಭವನ್ನು ಪಡೆಯುತ್ತಾರೆ. ಅದರಂತೆ ನಮ್ಮ ಸ್ಥಾನಿಕ ಎಮ್ ಎಲ್ ಎ ಅವರ ಸಹಕಾರದಿಂದ ನಮ್ಮ ದೇವಸ್ಥಾನಕ್ಕೆ ಐದು ಕೋಟಿ ರೂಪಾಯಿ ಮಂಜೂರಾಗಿದ್ದು ಅದು ಕೆಲಸವು ನಡೆದಿರುತ್ತದೆ.
ಕಟ್ಟಡದ ಆವ ಆವರಣದಲ್ಲಿ ಕಾಂಪೌಂಡ್ ವಾಲು, ರೋಡ್ಸು, ನೀರಿನ ಸೌಕರ್ಯ ಇವೆಲ್ಲ ನಡೆದಿರ್ತವೆ. ಅದೇ ನಂತರ Karnataka N T P C Vijayapura ಇವರಿಂದ ಕೂಡ ಹತ್ತು ಲಾಖ ರೂಪಾಯಿ ಶೌಚಾಲಯ ಕಟ್ಟಡಕ್ಕೆ ಮಂಜೂರಾಗಿರ್ತವೆ. ಅದು ಕೆಲಸ ಇನ್ನೂ ಶುರು ಆಗುವುದಿದೆ. ಎಸ್ಟಿಮೇಟ್ ವಗೇರೆ ಆಗಿ ಹತ್ತು ಲಕ್ಷ ರೂಪಾಯಿ ಅವರು ಸ್ಯಾಂಕ್ಷನ್ ಮಾಡಿರ್ತಾರೆ. ಕರ್ನಾಟಕ ಗಡಿನಾಡು ಪ್ರಾದೇಶಿಕ ಅಭಿವೃದ್ಧಿ ವಿಭಾಗ ಸೋಮಣ್ಣ ಬೇವಿನ ಮರದವರು ಇಲ್ಲಿ ಒಂದು ಕಾರ್ಯಕ್ರಮ ತೆಗೆದುಕೊಂಡಿದ್ದರು. ಈ ನಮ್ಮ ಎಲ್ಲ ಕಾರ್ಯಕ್ರಮವನ್ನು ನೋಡಿ ಅವರು ನಮಗೆ ನಾಲ್ಕು ಹೈಮಾಕ್ ಹೈಮಾಸ್ಕ್ ಲೈಟ್ ವ್ಯವಸ್ಥೆ ಮಾಡಿರ್ತಾರೆ. ಜೋಳ ಜೋಳ ಒಂದು ನಲವತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಅವರು ನಮಗೆ ಇಲ್ಲಿ ಸಹಕಾರ ಮಾಡಿರ್ತಾರೆ. ಹೀಗೆಲ್ಲ ಇಲ್ಲಿ ಡೆವಲಪ್ಮೆಂಟ್ ಆಗಿರ್ತವೆ. ಇನ್ನೂ ಡೆವಲಪ್ಮೆಂಟ್ ನಾವು ಮಾಡುವುದಕ್ಕಾಗಿ ಭಕ್ತಾಧಿಕಾರಿಗಳಿಂದ ಅಪೇಕ್ಷೆ ಭಕ್ತರ ದಾನಿಗಳೇ ಮುಂದೆ ಬಂದರೆ ಇಲ್ಲಿ ನಾವು ಡೆವಲಪ್ಮೆಂಟ್ ಮಾಡ್ತೀವಿ. ಮತ್ತು ಇಲ್ಲೆಲ್ಲ ಅಗದಿ ಚಲೋ ಕೆಲಸ ನಡೆದಿರುತ್ತದೆ. ನಮ್ಮ ಇನ್ನು ಬರುವ ಮುಂದಿನ ತಿಂಗಳಲ್ಲಿ ದಾನಮ್ಮ ದೇವಿಯ ಕಾರ್ತಿಕ ಯಾತ್ರಾ ಉತ್ಸವ ಇರುತ್ತದೆ. ಪ್ರತಿ ವರ್ಷ ಅಂತ ಈ ವರ್ಷವು ಹದಿನೆಂಟು ಹನ್ನೊಂದು ಇಪ್ಪತ್ತೈದರಿಂದ ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತೈದು ಶುಕ್ರವಾರವರೆಗೆ ಐದು ದಿನ ಜಾತ್ರೆ ಇರುತ್ತದೆ. ಜಾತ್ರೆಯ ಮಹತ್ವ ದಿವಸ ಹದಿನೆಂಟು ನವೆಂಬರ್ ಶುರುವಾಗುತ್ತದೆ.
Okay.
ಇಪ್ಪತ್ತು ನವೆಂಬರಕ್ಕೆ ಸಮಾಪ್ತ, ರಥೋತ್ಸವದಿಂದ ಸಮಾಪ್ತಗೊಳ್ಳುತ್ತದೆ. ಈ ಜಾತ್ರೆ ಒಳಗಾಗಿ ನಾವು ಇನ್ನೂ ಸ್ವಲ್ಪ ಕೆಲಸವನ್ನು ಕೈಗೊಂಡಿರ್ತೇವೆ, ಅವು ಪೂರ್ಣ ಮಾಡುತ್ತೇವೆ. ಭಕ್ತರಿಗೆ ಅನುಕೂಲ ಮಾಡಿಕೊಡುವುದಕ್ಕಾಗಿ ದಾನಮ್ಮ ದೇವಿಗೆ ನಾನು ದಾನಮ್ಮ ದೇವಿಯ ಚರಣ ಕಮಲದಲ್ಲಿ ನಾನು ಸಮರ್ಪಣೆ ಮಾಡ್ತೇನೆ.
Okay.
ದೇವಸ್ಥಾನ ಏನು ನಡ್ದೈತಿ ಏನಿಲ್ಲ ನಿಮಗೆಲ್ಲ ತಿಳಿಬೇಕು.
Okay.
ಪ್ರಗತಿ ಹೆಂಗ್ ನಡ್ದೈತಿ, ಭಕ್ತರು ಹೆಂಗ್ ಬರ್ತಾರು, ಕರ್ನಾಟಕದಿಂದ ಸತ್ತರ ಟಕ್ಕೆ ಭಕ್ತರು ಬರ್ತಾರು, ಅದ ಮಹಾರಾಷ್ಟ್ರನೂ ಭಕ್ತರು ಬರ್ತಾರು.
Okay.
ಇಲ್ಲಿ ಪ್ರಗತಿ ಆಗ್ಬೇಕು ಅಟ್ಟ ಅಪೇಕ್ಷೆ.